ಪರವಾಗಿ ಶ್ರೀಮತಿ ಮಂಜುಳಾ ಅವರು ಬಂದು
ಸರ್ ಈ ಕಡೆ ಸರ್, ಸಿ ಎಂ ಸರ್, ಕೈ ಕೊಡಿ ಸರ್. ಹಾಂ ಮೇಡಮ್, ಸರ್ ಸ್ವಲ್ಪ ಹತ್ರ ಸರ್.
ಇಲ್ಲಿ ನೋಡಿ ಮೇಡಮ್, ಈ ಕಡೆ ನೋಡಿ.
ಮೇಡಮ್ ಸ್ವಲ್ಪ ಸರ್, ಸಿ ಎಂ ಸರ್.
ರಾಜ ಅಹಮದ್
ನದಾಫ್ ಅವರು ಮುಂದೆ ಬರಬೇಕಾಗಿದೆ. ನಾವು
ಉಪವಲಯ ಅರಣ್ಯಾಧಿಕಾರಿ ಹಾಗೂ ಮೋಜಣಿದಾರ ವೃಂದದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ.
ಸರ್ ಸ್ವಲ್ಪ
ಅಭಿನಂದನೆಗಳು ವಿಜಯಕುಮಾರ್ ಅವರೇ. ಇವರ ನಂತರ ಶ್ರೀ ಈರೇಗೌಡ ಕೆ.
ಮುಂದೆ ವಿಜಯ್ ಕುಮಾರ್ ಎಸ್.
ಇಲ್ಲಿ ನೋಡಿ ಅಣ್ಣ, ಗುರುವೇ.
ಅಣ್ಣ ಈ ಕಡೆ ನೋಡೋಣ.
ಹಲೋ, ಈ ಕಡೆ ನೋಡಿ.
ಯಾಕೋ ಏನೋ ಬಹಳ ಹೊತ್ತಿಂದ ಎಲ್ಲರೂ ಕ್ವೈಟ್ ಆಗಿ ಕೂತ್ಬಿಟ್ಟಿದ್ದೀರಾ, ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಆ, ಇಲ್ಲೆಲ್ಲ ಪ್ರಶಸ್ತಿ ಪುರಸ್ಕೃತರು ಬರ್ತಾ ಇದ್ದಾರೆ, ಪ್ರಶಸ್ತಿ ಸ್ವೀಕರಿಸ್ತಾ ಇದ್ದಾರೆ. ಎಸ್, ನೀವು ಸಹ ಮುಂದೆ ಪ್ರಶಸ್ತಿ ಪಡಿಬೇಕು, ಪಡೆದ ಪುರಸ್ಕೃತರಾಗಬೇಕು.
ಮುಂದೆ ಶ್ರೀ ಕೃಷ್ಣ ನಾಯಕ್. ಕೃಷ್ಣ ನಾಯಕ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಮುಖ್ಯಮಂತ್ರಿಗಳ ಪದಕ ಪುರಸ್ಕೃತರಿಗೆಲ್ಲರಿಗೂ ಕೂಡ ಒಂದು ಸುತ್ತಿನ ಜೋರು ಚಪ್ಪಾಳೆಯ ಅಭಿನಂದನೆ, ಗೌರವ.
ಇನ್ನು ಎರಡು ಸಾವಿರದ ಇಪ್ಪತ್ಮೂರು posthumously late Sundaresh S J ಅವರು, ಅವರ ಪರವಾಗಿ ಶ್ರೀಮತಿ ರಕ್ಷಿತಾ ಸುಂದರೇಶ್ ಅವರು ಪತ್ನಿಯವರು ಬಂದು ಪತಿಯ ಪರವಾಗಿ ಇದನ್ನ ಸ್ವೀಕರಿಸಬೇಕಾಗಿ ಕೋರಿಕೆ. ದಿವಂಗತ ಸುಂದರೇಶ್ ಎಸ್ ಜೆ ಅವರು ಅರಣ್ಯವನ್ನು ಕಾಡ್ಗಿಚ್ಚಿನಿಂದ ರಕ್ಷಿಸುವ ನಿಟ್ಟಿನಲ್ಲಿ ಅವಿರತ ಶ್ರಮ ಪಟ್ಟಿದ್ದಾರೆ. ಶೋಲಾ ಕಾಡುಗಳಲ್ಲಿ ಕಾಡ್ಗಿಚ್ಚನ್ನು ನಂದಿಸುವಾಗ ಬೆಂಕಿಗೆ ಆಹುತಿಯಾಗಿ ಹುತಾತ್ಮರಾಗಿದ್ದಾರೆ. ದಿವಂಗತ ಸುಂದರೇಶ್ ಅವರಿಗೆ ಶ್ರದ್ಧಾಂಜಲಿ.
ಮುಂದೆ ಶ್ರೀ ಮಂಜುನಾಥ್ ಎಸ್ ಅವರ ಪರವಾಗಿ ಅವರ ಪತ್ನಿ ಶ್ರೀಮತಿ ನಯನ. ಸಾಧನೆ ಕ್ಷೇತ್ರ ಅರಣ್ಯ ಸಂರಕ್ಷಣೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಫೆಬ್ರವರಿಯಲ್ಲಿ ಮಣಿಬೆಂಕಿ ಶೋಲಾ ಅರಣ್ಯದಲ್ಲಿ ಕಾಡ್ಗಿಚ್ಚನ್ನು ನಂದಿಸುವಾಗ ಕಾಡ್ಗಿಚ್ಚಿನ ಕೆನ್ನಾಲಿಗೆಗೆ ತುತ್ತಾಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಕೆಯನ್ನ ಕಾಣಲಿ ಎನ್ನುವ ಆಶಯದೊಂದಿಗೆ ಮಂಜುನಾಥ್ ಎಸ್ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಪ್ರದಾನ. ಅವರ ಪರವಾಗಿ ಶ್ರೀಮತಿ ನಯನ ಅವರು ಸ್ವೀಕರಿಸ್ತಾ ಇದ್ದಾರೆ. ಚಪ್ಪಾಳೆಯ ಗೌರವ.
ಇವರ ನಂತರ ನಾಗರಾಜ್ ಗೌಡ, ಅರಣ್ಯ ಸಂರಕ್ಷಣೆ ಕ್ಷೇತ್ರದಲ್ಲಿ ಉಪವಲಯ ಅರಣ್ಯಾಧಿಕಾರಿ ಹಾಗೂ ಮೋಚಡಿದಾರ ನಾಗರಾಜ್ ಗೌಡ ಅವರಿಗೂ ಸಹ ಚಪ್ಪಾಳೆ ಬರಬೇಕು, ನಾವು ಹೇಳಬೇಕಾಗಿದೆ.
ಪವಿತ್ರ ಯುಜೆ, ಸಾಧನೆಯ ಕ್ಷೇತ್ರ ಶೌರ್ಯ ಮತ್ತು ದಿಟ್ಟತನ, ವೃಂದ ವಲಯ ಅರಣ್ಯಾಧಿಕಾರಿ. ಅವರ ಶೌರ್ಯಕ್ಕೆ, ಅವರ ಧೈರ್ಯಕ್ಕೆ ಚಪ್ಪಾಳೆಯ ಅಭಿನಂದನೆ.
ಇವರ ನಂತರ ಶ್ರೀ ವರುಣ್ ಕುಮಾರ್ ಎಸ್.
ಬೆಂಗಳೂರಿನಿಂದ ಜಗದೀಶ್ ಕೆಸಿ, Bengaluru ಸರ್ಕಲಿಂದ ಜಗದೀಶ್ ಕೆಸಿ. ನೀಲಮ್ಮ ಚಂದ್ರಗಿಯವರ ನಂತರ ಶ್ರೀ ಆಕಾಶ್ ಸೋಪಾನ ಜೋಶಿ. ಚಾಮ.